ಚಂದ ಹಿಡ್ದು ಇರ್ತಾವ ನೀರೆಲ್ಲ ಹಿಡ್ಕೊಂತ.
ಕೊಡ್ತೀನಿ ಅಂತ ಹೇಳತ್ತೀನಿ ಸರ್ ನಾ.
ಎಲ್ಲ ಮೊದಲೇ ಹೇಳಿದ್, ಮತ್ತೆ ನಟ್ ಬರೋದು ಸಾಕದು, ಹೌಸ್ಕೊಂಡ್ರೆ ಸಾಕು.
ಈಗ ಇವ್ರು ಕರೆಯೋದ ಉದ್ದೇಶ ಏನು? ಸಾರ್ವಜನಿಕರಿಗೆ ತೊಂದರೆ ಆಗುತ್ತಾ?
ನಿಮ್ಮ ಮಾಲಕರ ಫೋನ್ ಹಚ್ಚಿ ನಾ ಮಾತಾಡ್ತೀನಿ.
ಈಗ ನನ್ನ ಮಾತು ಕೇಳ್ರಿ, ಇಡೀ ಇಳಕಲ್ ಮಂದಿ ನೋಡ್ತಾರ ವಿಡಿಯೋಗಳನ್ನ.
ನೀವು ಏನು ಮಾತಾಡಕತ್ರಿ ಎಲ್ಲ ನೋಡ್ತಾರ, ಇಕ್ಕಟ್ಟ ವಿಚಾರ ಮಾಡಿ ಮಾತಾಡ್ರಿ.
ನಾ ಕೇಳೋ ಪ್ರಶ್ನೆಗೆ ಅಟ್ಟ ಉತ್ತರ ಕೊಡ್ರಿ. ಹೌದಾ? ಹೌದಾ ಅಂತ ಹೇಳ್ರಿ. ಅಮ್ಮ, ಅದನ್ನ ಹೇಳಮ್ಮ, ಅದನ್ನ ಹೇಳಮ್ಮ, ಬ್ಯಾಡ ನಿನಗ. ನಿಮ್ಮನ್ನ ಕೆಲಸ ತೆಗೆದಾರ.
ಅಂತ ಹೇಳ್ತೀವಿ ಬಿಡು. ಮೇಡಮ್ ಕಡೆ ಹಚ್ಚಿಸ್ತೇವೆ.
ಅವರು ಕೆಲಸನ ತೆಗೆದಾರ. ಇವ್ರು ಏನಾರ ಸಮಸ್ಯೆ ಮಾಡ್ರ ನಿಮ್ಗೆ?
ಸಮಸ್ಯೆ ಮಾಡಾರ್ದ ಯಾಕೆ ಬರಂಗಿಲ್ಲ ಸರ್ ನಾವು?
ಅದ ಏನ್ ಸಮಸ್ಯೆ ಮಾಡ್ರ?
ಏನಂದ್ರೆ ನಿಮ್ಮ ಮಕ್ಕಳ ನಿಮ್ ಗಂಡ ಕರ್ಕೊಂಡ್ರೆ 15,000 ಕೊಟ್ರೆ 30,000 ಕೊಡ್ತೀನಿ ನಮ್ಮ
ನಿಮ್ಮ ಸಾಕ್ಷಿ ಏನ್ರ?
ಕಿಲಿ ಹಾಕಿಸ್ತೀನಿ, ನಿಮ್ಮ ಮಾಲಕ ನಿಂತ ಮೆಟ್ಟಿನ ಮೇಲೆ ಹುಚ್ಚು ಹಾಸ್ತೀನಿ.
ಅಲ್ಲ, ನಿಮ್ಮ ಮಾಲಕ ಯಾವ್ದು ಸೆಕೆಂಡ್ರಿ ಏನ್ ಮಾಡ್ತಾರ ಅವ್ರು ಅಲ್ಲ, ನಿಮಗೆ ಏನು ಅಲ್ರಿ, ಯಾರ ಮುಂದೆ ಅಂದಾರ ಇಲ್ಲಿ?
ನಾವು ಆದ ನಂತರ ಕೆಲಸ
ಈಗ ಅವ್ರೇನು ಅಂದಿಲ್ಲ ಅಂತಂದ್ರ
ಏನು ತಡ್ರಿ, ಒಬ್ರು ಮಾತಾಡ್ರಿ. ಕಂಪನಿ ಅಂದಾಗ ಸಮಸ್ಯೆಗಳು ಬರ್ತಾವು.
ಬರ್ರಿ ಸರ, ನಾವು ಕೇಳಿವಲ್ರಿ ಸರ.
ನಿಮಗೇನ್ ಸಮಸ್ಯೆ ಆಗೈತಿ ಆಟ ಹೇಳ್ರಿ. ನಿಮ್ಗೆ ಏನ್ ಪ್ರಾಬ್ಲಮ್ ಆಗೈತಿ ಅನ್ನೋ ಆಟ ಹೇಳ್ರಿ.
ಸಮಸ್ಯೆ ಆಗ್ಲಾರ್ದಂಗ್
ಸಮಾಚಾರ ನೋಡ್ಕೊಂಡ್ರೆ ಮುಗ್ದೋತವ ಏನ್?
ಮುಗಿಸಿದ್ವಿ. ಅವ್ರ ಕೇಳಿದ್ರೆ ನಾವು ಕೇಳಿದ್ವಿ, ಮುಗಿಸಿದ್ವಿ. ವಾಳಿ ಬರೋ ಮುಂದೆ ಏನಂದ್ರೆ ಇವ್ರು ಅಲ್ಕಡೆ ಅಲ್ಕಡೆ ಬಂದ್ರು.
ಅಂದಲ್ಲ ಅಂದ್ರ.
ಯಾರು ಕೇಳಿ ತಡಿ. ಇಷ್ಟು ಮಂದಿ ಏನಲ್ರಿ, ಅವ್ರೇ ಅಂದ್ರಿ, ನಿಮ್ಮನ್ನ ಇಟ್ಕೊಂಡ್ ನಾವು ಅಲ್ಕಡೆ ಯಾಕೆ ಬೈಸಬೇಕು? ನಿಮ್ಮನ್ನ ಇಟ್ಕೊಂಡ್ ಕಾಸ ಅಲ್ಕಡೆ ಯಾಕೆ ಬೈಸಬೇಕು? ನೀವು ಮನೆ ಹೋಗಿ ಅಂದ್ರು ಅವ್ರು. ನೀವು ಮಾಡ್ರಲ್ಲ, ನಿಮ್ಮಿಂದ ನಾವ್ ಯಾಕಂತ ನಮ್ಮ ಮನೆಯವ್ರು ಯಾಕೆ ಬೈಸಬೇಕು ಅಲ್ಕಡೆ ಅಲ್ಕಡೆ? ನೀವು ಕೆಲಸ ಬಿಟ್ಟು ಹೋಗ್ರಿ ಅಂತ ಕಳ್ಸಿದ್ರು.
ಅಲ್ಲ, ನೀವು ಎಂಟ್ರ ಬರ್ರಿ, ಎಲ್ಲರೂ ಬರ್ರಿ, ಊಟ ಹಾಕ್ತೀನಿ ಬರ್ರಿ.
ಅವ್ರ ಕಡೆ ಸಾಕ್ಷಿ.
ಅವ್ರು ಹೇಳಿ ತಡ್ರಿ.
ಓರಿ.
ನೀವು ಅಲ್ಲಿ ಹೇಳಿ ಬರೋ ಮುಂದೆ ಮುಗಿದಿಲ್ರಿ ಅದು. ನಾವು ಮುಗಿಸೇ ಬಿಟ್ಟಿದ್ರಿ.
ಏನ್ ಮಾತಾಡಿ? ನಾವೇನ್ ಮಾತಾಡಿ?
ಈಗ ಅವ್ರ ಅಂದ್ರ ಇವ್ರು ಅಂದ್ರ ಬಿಡ್ರಿ.
ನಿಮ್ ಕಡೆ ಎಲ್ಲೈತಿ ಸಾಕ್ಷಿ? ಮತ್ತೆ ನಾ ಹೆಣ್ಮಕ್ಳು.
ಬೇ ಅಲ್ಲ ಬೇ, ಯಾರ್ ತಪ್ಪಾಗೈತಿ? ನಿಮಗ್ ತಪ್ಪಾಗೈತಿ, ಓ ಕಂಪ್ನಿ ತಪ್ಪಾಗೈತಿ, ಅದನ್ನ ಹೇಳ್ರಿ.
ನಟ್ ಯಾರ ಕೇಳ್ರಿ. ನಾ ಅವ್ರ ತಾಕ ಹೋಗಿದ್ದೇನ ಸಿದ್ಧಾರ್ಥ? ಅವ್ರ ತಾಕ ಮನೆಗೆ ಹೋಗಿದ್ದೇನೆ ಕೇಳಾಕ?
ತಪ್ಪಾಗಿಲ್ಲ, ನಮ್ಮ ಕಡೆಯಿಂದ ತಪ್ಪಾಗೈತಿ, ನಮ್ಗೆ ಒಪ್ಪಂತೀವಲ್ಲ. ಈಗ ನಿಮ್ಮ ಹೆಂಡ್ರ ಮಕ್ಕಳು ನಿಮ್ ತಂಗಿಯರ್ ಇದ್ದಂಗೆ ಅನ್ನ ನಾವು ಕೆಲಸ ಮಾಡ್ತೀವಿ ಅಂತ ಹೇಳಿದ್ರೆ ನಿಂತ ಬಟ್ಟಿ ಮೇಲೆ ಹುಚ್ಚು ಹೋಗ್ಲಿಕ್ಕಂದ್ರ ನನ್ನ ಹೆಸರ ಕರಿಬಾರ್ದು ಅನ್ನ.
ತಡಿ ತಡಿ ಬೇ. ಈಗ ತಪ್ಪು ನಿಮ್ ಕಡೆ ಆಗೈತೆ.
ಕೆಲಸ ಮಾಡ್ತಾರೆ.
ನೀವು ತಪ್ಪು ಕೇಸ್ ಅವ್ರ ಮ್ಯಾಗ ಆಗೈತಿ, ನಿಮ್ ಮ್ಯಾಗ ಆಗಿಲ್ಲ. ನಿಮ್ ಮ್ಯಾಗ ಆಗೈತಾ? ಆಗಿರೋದು ಕಂಪನಿ ಮ್ಯಾಗ. ನೀವ್ ಯಾಕೆ ಬಂದ್ರಿ? ನಿಮ್ ಮ್ಯಾಗ ಏನ್ರ ಅಂದ್ರ ಆಗೈತಿ ಕೇಸ್.
ಇವರು ನಿನ್ನೆ ಏನಂದ್ರು, ಮಾಲಕ್ರ ಮ್ಯಾಗ ಕೊಡ್ಬಾರ್ದನ್ನ, ನಾವು ದುಡಿತೀವಿ, ನಮ್ ತಪ್ಪು, ಮಾಲಕ್ರ ಕೆಲಸ ಮಾಡ್ತಾರ, ನಾವು ಕೆಲಸ.
ಮಾಲಕ್ ಇಲ್ಲೇ ಕುಂತ್ ಕೇಸ್ ವಿಡಿಯೋ ಕಾಲ್
ದುಡ್ಕೊಂಡ್ ತಿಂತೀವಿ, ನಮ್ಮ ಮಕ್ಳು ಮರಿ.
ಮಾಲಕ್ ವಿಡಿಯೋ ಕಾಲ್ನಾಗ ಅದಾನ ಅಲ್ಲಿ. ತಂಗಿ, ನಿಮ್ಮ ಮಾಲಕ್ ವಿಡಿಯೋ ಕಾಲ್ನಾಗ ಅದ ನೋಡು. ಏ, ಕಟ್ ಮಾಡಬೇಡ, ವಿಡಿಯೋ ಕಾಲ್ ಇರ್ಲಿ.
ಏನ್ರಿ ಅನ್ವೇರ, ಅದನ್ನು ರೂಲ್ಸ್ ಅಂತಾರಲ್ಲ, ಅದನ್ನು ಮಾಡಿಸ್ತಾರ, ಇಲ್ಲ ಅಂತ ಅಲ್ಲ.
ಏ, ಅದು ಅವ್ರ ಸಂಘಟನೆ ಐತಿ, ಕರ್ನಾಟಕ ಅದರಿಂದ ಸಾರ್ವಜನಿಕ ತೊಂದರೆ ಆಗತ್ತಂತ ಅವ್ರು ಮಾಡ್ಯಾರ.
ಇರ್ಲಿ ಮಾಡ್ತೀವಿ. ಸರ, ಏನಾದ್ರು ಕಾನೂನು ಬರ್ತಾರ, ಮಾಡ್ತಾರ. ಮಾತಾಡ್ಬಾರ್ದು, ಹೆಂಗ್ ಕಾನೂನು ಪ್ರಕಾರ ಮಾತಾಡ್ಬಾರ್ದು. ಈಗ ನಮ್ಮ ಮಕ್ಳು ಕುಡಿದ್ರು ಬೇರೆ ಅಲ್ಲ, ನಿಮ್ಮ ಮಕ್ಳು ಕುಡಿದ್ರು ಬೇರೆ. ಎಲ್ಲಾರು ನಾವು ಕೆಲಸ ಮಾಡ್ರಂದ್ರೆ ಎಲ್ಲಾರು ಮಕ್ಳು ಇದ್ದಾರೆ. ಅನ್ವೇರ ತಪ್ಪಾಗೈತಿ, ಈ ತಪ್ಪಾಗೈತೆ ಅಂತ ಒಪ್ಕೊಂಡಿದ್ದ ಈಗ ನಮಗ್ ಕೆಲಸ ಬೇಕು, ಹೊರಗ್ ಹಾಕ್ಯಾರ. ಅದನ್ನ ಏನ್ ಮಾಡ್ತಾರ?
ಇದು ಒಳ್ಳೆ ತಪ್ಪಾಗ್ಬಾರ್ದ್ರ ಮಾಲಕರ ಜಾಗ್ರತೆ ವಹಿಸ್ಬೇಕಲ್ಲ.
ಮಾಲಕರಿಗೆ ಬರ್ತಾನ, ನಮಗೂ ಬರ್ತಾನ, ಇಲ್ಲ ಅಂತ ಅಲ್ಲ. ಈ ನಮ್ಗೆ ಒಂದ್ ತಪ್ಪಾಗಿಂದ ಅದನ್ನ ಗಮನ ಕೊಟ್ಟು ನೋಡಿದ್ರೆ ಇವತ್ತು ನಿಮ್ಮ ಮಕ್ಳು ಬೇಡ, ನಮ್ಮ ಮಕ್ಳು ಬೇಡ. ಏನನ ಯಾರನ ನಾವ್ ಮಾಡಿವಲ್ಲ ತಪ್ಪು, ಮಾಲಕರ ಕೆಲಸ ಹೋಗಿಲ್ಲ, ನಮ್ದು ಆಗೈತೆನಾ? ಮಾಲಕರ
ಸುಮ್ನೆ ಕೇಳಿಲ್ಲ, ಹೇಳ್ರಿ. ಈಗ ನಿಮ್ ಕೆಲಸ ಬೇಕಾ? ಕೆಲಸ ಕೊಡ್ತಿದ್ ಮುಗ್ದೋತು.
ಆಯ್ತು ಸರ್.
ಮುಂದೆ ಆ ಥರ ಆಲಾರ ಅದು ಹೇಳ್ತ.
ಬರೇ
ಅಲ್ಲೇ ಅಧಿಕಾರಿಗೆ
ಏನ್ ಮಾತಾಡ್ಬೋದು, ಹೆಂಗ್ ಮಾತಾಡ್ತಾನ? ನೀವು ಮಾತಾಡ್ತೀರಿ, ಅವ್ರು ಮಾತಾಡ್ತಾರ, ಏನ್ ಬಾಯ್
ಏ ಬಿಡ್ರಿ
ಅಲ್ವೇ, ನಾವೇನ್ ಮಾತಾಡಿದ್ವಿ? ಹಾ? ಹಿಂಗೆ ಮಾತಾಡಕತ್ತೀರಿ ನೀವು. ನೋಡ್ಬೇ, ಅವರು ಸಂಘಟನೆಯಿಂದ ಮಾಡಿದ್ರೆ ನಾವು ಸಂಘಟನೆ ಗೌರವಿಸ್ತೀವಿ. ನಾವು ಪತ್ರಕರ್ತರು ಬಂದ್ವಿ, ಎಲ್ಲರೂ ತಲುಸ್ಬೇಕು. ನಾವ್ ಏನ್ ನಿಮ್ಗೆ ಅನ್ಯಾಯ ಆಗತ್ತೆ ಅಂತ ಕೇಳ್ತಿರ್ತೀವಿ ನಾವು ಅಟ್ಟ.
ಕೇಳಿಲ್ಲ, ಈಗ ನಾವು ಪತ್ರಕರ್ತರು, ನಾವು ಸುದ್ದಿ ಮಾಡ್ತೀವಿ. ನಾಳೆ ನೀವು ನಮ್ಮ ಮನೆ ಮುಂದೆ ಬರಂಗಿಲ್ಲ ಅನ್ನೋದು ಏನ್ ಗ್ಯಾರಂಟಿ? ಮತ್ತೆ ನಾವು ಸುದ್ದಿ ಮಾಡೋ, ನಾವು ಜನರಿಗೆ ಮುಟ್ಟಿಸ್ತಿರ್ತೀವಿ. ನೀವು ಅದನ್ನ ಅವ್ರು ಹೋರಾಟ ಮಾಡ್ಯಾರ, ಅದನ್ನ ಸುದ್ದಿ ಮಾಡಿವಿ. ನೀವು ಅದನ್ನ ಬಿಟ್ಟು ಕೇಟ ಅವ್ರ ಮನೆ ಮುಂದೆ ಬಿಟ್ಟು ಸರ್ಕಾರ ಐತೆ, ಕಾನೂನು ಐತೆ, ಸ್ಟೇಷನ್ ಮುಂದೆ ಹೋಗಿ ಕಂಪ್ಲೇಂಟ್ ಮಾಡ್ರಿ.
ಸರ ಕೇಳ್ರಿ,
ಒಂದ್ ಗಂಟೆ ಟೈಮ್ ಆತೋಡು, ನಷ್ಟ ಮಾಡ್ಬಾರ್ದು.
ಅವ್ರ ಪಂಚಾಯತಿ ಬಂದಿದ್ರು.
ಹಾ, ಇಲ್ಲ ಬಾ, ಇಲ್ಲ.
ಕಂಪ್ನಿಯಾಗ ಕೆಲಸ
ಮುಂದೆ ಬಾ, ಮುಂದೆ.
ಅವರು ಕಂಪ್ನಿಯವರು
ಒಬ್ರು ಮಾತಾಡ್ರಿ, ಒಬ್ರು.
ಒಬ್ರು ಒಬ್ರು ಮತ್ತೆ.
ಕೆಲಸ ಕೊಡೋದು ಹೊರಗೆ ಹಾಕ್ಬಿಟ್ರಿ. ಅವ್ರ ಕೊಡ್ತೀವಿ, ನಮ್ಮ ಮೊದಲ ಕೆಲಸ ಮಾಡ್ತೀವಿ ಬರ್ರಿ, ನಾವು ಹೊಸ ಕೆಲಸ
ಏನ್ ಕೆಲಸ ಕೊಡ್ತಾರಂತ? ಈ ಕೆಲಸ ಕೊಡ್ತಾರಂದ್ರೆ ನೀವು ಬಂದ್ಬಿಡ್ತಿ ಹಂಗ? ಅಲ್ಲ, ಇವ್ರು ಕೆಲಸ ಕೊಡ್ತಾರ ಅನ್ನೋದ್ರ ಎಲ್ಲಿ ಕೆಲಸ ಕೊಡ್ತಾರ? ಕಂಪ್ನಿ ಐತು.
ಅಲ್ಲ, ಇವ್ರು ಕೆಲಸ ಕೊಡ್ತಾರೆ ಯಾರಂದ್ರೆ ನಿಮ್ಗೆ?
ಸದ್ಯಕ್ಕೆ ಎಲ್ಲಿ ಕೆಲಸ ಮಾಡತ್ತೀರಿ?
ಸರ್ ಸರ್, ನಾವು ಈಗ ಒಪ್ಕೊಂಡ್ವಿ ಸರ್, ಕನ್ಫ್ಯೂಸ್ ಆಗಿರ್ತೈತ್ರಿ ಸರ್. ಈಗ ನಾವು ಅದಕ್ಕೆ ಒಪ್ಕೊಂಡ್ವಿ ಅಂತ ಬಂದ್ರಿ. ಇವ್ರು ಏನಂದ್ರಿ ಸರ್, ಬಂದ್ ಹೆಣ್ಮಕ್ಳಿಗೆ ಅಲ್ಪಸ್ವಲ್ಪ ಮಾತಾಡಿ
ಕಂಪ್ನಿಯವ್ರು ಯಾಕೆ ತೆಗದಾರ ನಿಮ್ಗೆ? ಕಂಪ್ನಿಯವ್ರು ಯಾಕೆ ತೆಗದಾರ ಅದನ್ನ ಹೇಳ್ರಿ.
ಇಲ್ರಿ.
ಸ್ಟೇಷನ್ ಕೊಡೋದು ನಿಂತು ಮಾತ್ರ ಕೊಡ್ತೈತೆ. ಈಗ ಅವ್ರ ಅದ ಅಂದಿನ, ಅವ್ರಿಗೆ ಅದ ಅಂದಿನ ಮನೆ ಅಂತ ಅನ್ನಕತ್ತಲ್ರಿ, ಸಾರ್ವಜನಿಕ ರೋಡ್ ಮೇಡಮ್ ಬರ್ತಾರ, ನಿಮ್ದೇನೋ ಅವ್ರ ಕಳ್ಸಿ ಸ್ಟೇಷನ್ಕ ಏನಾಯ್ತಾನೆ ಕ್ಲಿಯರ್ ಮಾಡಕ್ ಬರ್ತೈತಿ.
ಮನೆ ಮುಂದೆ ಬಂದು
ಇಲ್ಲೇ ಕುಂದ್ರಿ ಸರ.
ಇಲ್ಲಿ ಕುಂದ್ರಬೇಡ್ರಿ ಈಗ.
ಅಲ್ಲ, ಬಂದ್ವಲ್ರಿ.
ಅಲ್ಲೇ ಸ್ಟೇಷನ್ ಬರ್ರಿ. ಈಗ ಈಗ ಅವ್ರು ಅಂದಿದ್ದು ಇವ್ರು ಅಂದಿದ್ದು ಬಿಡ್ರಿ. ಈಗ ಮುಂದೆ ಏನಾಗ್ಬೇಕು ಅದನ್ನ ಹೇಳ್ರಿ. ಮುಂದೆ ಏನಾಗ್ಬೇಕು? ಸ್ಟೇಷನ್ ಬರ್ರಿ, ಕೂತ್ ಮಾತಾಡೋಣ.
ಅಲ್ಲ, ಅವ್ರ ಈಗ ಅದರ ಕಂಪ್ನಿ ಬಂದಿತ್ತಲ್ಲ.
ನೀವು ಯಾಕೆ ಇಲ್ಲಿ ಅವ್ರ ಮನೆ ಮುಂದೆ ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಿ, ಸ್ಟೇಷನ್ ಕಂಪ್ಲೇಂಟ್ ಕೊಡ್ರಲ್ಲ.
ಅಲ್ಲಿ ಮುಗಿದ್ರಿ.
ಅಕ್ಕರ ಸ್ಟೇಷನ್ ಹೋಗಿ ಕಂಪ್ಲೇಂಟ್ ಕೊಡ್ರಿ, ಏನ್ ಪ್ರಾಬ್ಲಮ್ ಆಗೈತೆ ಅಲ್ಲಿ ಸರ್ ಅದರ ಬಂದು ಮಾತಾಡ್ತಾರ.
ಹೇಳ್ರಿ, ಅವರು ಮಾತಾಡ್ತಾರ ಬಿಡ್ರಿ.
ಈಗ ಅವ್ರ ಮಗ ಇಲ್ರಿ, ಕೇಳ್ರಿ ಇಲ್ಲಿ ನಾ ಹೇಳೋದು.
ಮಾತಾಡ್ತಾರ.
ಮೊದಲ ನೀವು ಬರೋಬ್ಬರ ಮಾಡಿದ್ರಂದ್ರ ಇಂಥ ಪ್ರಾಬ್ಲಮ್ ಬರ್ತಿದ್ದಿಲ್ಲ ಈಗ.
ಮಗಳು ಇರ್ಲಿ, ಅದು ನಮ್ಗ್ ಬೇಕಾಗಿಲ್ಲ.
ಮತ್ತ್ ಅವ್ರಿಗೆ ಏನ್ ಮಾತಾಡೋದು?
ಅವ್ರ ಮಗ ಮಗಳು ನಮಗ್ ಸಂಬಂಧ ಇಲ್ಲ, ನಾವು ಕೇಳಲ್ಲ. ಅವ್ರ ಕೆಲಸ ಕೊಡ್ತಾರಲ್ಲ ಅವ್ರನ್ನ ಕರ್ಕಲಿಕ್ಕ.
ಈಗ ಅವ್ರ ಇಲ್ರಿ, ಅವ್ರ ಅಕ್ಕಾರ ಅವ್ರ ಬಂದಿನ ಬರ್ರಿ, ಅವ್ರ ಬಂದಿನ ಅವ್ರ ಇರಂಗಿಲ್ರಿ ಇಲ್ಲಿ.
ಕೆಲಸ ಅವ್ರ ಮಗ ಅವ್ರ ಮಗಳು ನಮ್ಗ್ ಸಂಬಂಧ ಇಲ್ಲ, ಅವ್ರನ್ನ ಕರೀರಿ ಇಲ್ಲಿ, ಕೆಲಸ ಕೊಡಲ್ಲ ಮುಂದೆ ಕರೀರಿ ಇಲ್ಲಿ. ಅವ್ರು ನಮ್ ಕಂಪ್ನಿ ಸರ್, ನಮ್ ಕಂಪ್ನ್ಯಾಗ ಕರ್ಕಲಿಕ್ಕ ಅವ್ರು ಕೊಡಲ್ಲ. ಅಣ್ಣ, ಎಲ್ಲರಿಗೂ ಒಂದೇ ತರ ನ್ಯಾಯ ಇರ್ಲಿ, ಕರೀರಿ ಅವ್ರ್ನ.
ಆಯ್ತಮ್ಮ, ಅವ್ರು
ಯಾಕಂದ್ರೆ ನಾವು ಮಾತಾಡಿದ್ರೆ ಅವ್ರು ಮಾತಾಡ್ತಿರಲ್ಲ. ಕೆಲಸ ಕೊಡ್ತೀನಿ ಅಂದಲ್ಲ, ನೀನು ನಿಯತ್ತಿದ್ದವದಿಲ್ಲ. ಕರಿ ಅಣ್ಣ ಅವ್ರನ್ನ, ಕರೀರಿ, ಕೆಲಸ ಕೊಡ್ಲಿ ಅವ್ರು.
ಕೇಳ್ರಿ, ಅವ್ರು ಏನಂದ್ರು?
ಅಣ್ಣ, ನೀವು ಇಲ್ಲೇ ಇಬ್ರು ಅದಿರಿಲ್ಲ, ನೀವು
ಕೇಳ್ರಿ ಅಕ್ಕ, ಅಕ್ಕ ಕೇಳ್ರಿ ಒಂದ್ ಮಾತು. ಅವ್ರು ಏನಂದ್ರು, ನಿಮ್ಮ ಮಾಲಕ ಅದು ಏನು ಕಾನೂನು ರೀತಿಯಿಂದ ಏನು ಇದಾಗೈತಲ್ಲ,
ಕೊಡ್ಲಿಲ್ಲ ಅಂದ್ರ ಬರ್ರಿ, ನಾವು ಕೆಲಸ ಕೊಡಿಸ್ತೀವಿ ಅಂತ ಹೇಳ್ಯಾರ ಅವ್ರು.
ನಮ್ಗೂ ಧೈರ್ಯ ಬರ್ತಾ ಅವ್ರು ಕೆಲಸ ಕೊಡ್ಲಿಕ್ಕ ತಾವ್ ಕರ್ಕೊಂಡ್ ಅವ್ರನ್ನ ಬಾನ್ರಿ ಧೈರ್ಯವಾಗಿ ಇಲ್ಲಿ ಮುಂದ್ಗಡೆ ನಿಂತ್ಕೊಂಡ್ ಮಾತಾಡ್ಬಿಡೋಣ.
ಅಂದ್ರೆ ಅಕ್ಕ ಅವ್ರ ಅಂದಿದ್ದು ಕೇಳ್ರಿ ಫಸ್ಟ್ ಏನಂದ್ರೆ.
ಎಲ್ಲ ನಮಗೂ ತಂದೆ ಸರಿ ಆಗ್ಲಿ, ನಮ್ಗೆ ಸಿಟ್ಟಿಲ್ಲ, ಮುಂದೆ ಬಂದ್ ಮಾತಾಡಿ.
ಫ್ಯಾಕ್ಟ್ರಿ ಬಗ್ಗೆ ಈ ಒಂದು ಅಪವಾದ ಬಂದೈತೆ. ಆ ಅಪವಾದ ನಾವ್ ಹೇಳದ್ರ ಕೇಳವಲ್ರಿ, ನೀವು ಮಾತಾಡ್ರಿ, ನಾವ್ ಏನ್
ಅವ್ರ್ ಕರೀರಿ, ಅವ್ರ್ ಕರೀರಿ.
ಅದರ್ರಿ, ಅವ್ರು ಕರಿತೀವ್ರಿ, ಅವ್ರು ಏನಂದಿದ್ದು ಕೇಳರ್ ಕೇಳ್ರಿ ಮೊದಲ.
ಅಲ್ಲಕ್ಕ, ಇಲ್ಲಿ ನೀವು ಮಾತಾಡೋದು ಇದ್ರೊಳಗೆ ವಿಡಿಯೋ ಮಾಡ್ತಾರ, ನೀವು ಅವ್ರು ಹೇಳ್ತಾರೆ, ನೀವು ಹೇಳ್ರಿ.
ಅವ್ರು ಏನ್ ಗೊತ್ತ್ರಿ ಯಾಕ ಕಂಪ್ನಿ ಬಗ್ಗೆ ಒಂದು ಅಪವಾದ ಬಂದೈತಿ.
ಮಾತಾಡ್ರಿ.
ಆ ಅಪವಾದನ ಸರ್ಕಾರ ಮಟ್ಟಕ್ಕೆ ಮತ್ತು ಅಧಿಕಾರಿಗಳ ಮಟ್ಟಕ್ಕೆ ಹೋಗೈತಿ. ಈಗ ಅದು. ಅದನ್ನ ಸರ್ಕಾರ ನೋಡ್ಕೊಳ್ತಾ, ಅಧಿಕಾರಿಗಳು ನೋಡ್ಕೊಳ್ತಾ, ಮಾಲಕರು ನೋಡ್ಕೊಂತಾರ. ಅದು ನಿಮ್ದು ಕೆಲ್ಸಕ್ಕೆ ಬಿಟ್ಟು ತೆಗ್ದಿದ್ದು ನಿಮ್ಮ ಮಾಲಕರು ತೆಗ್ದಾರ. ಅವ್ರೇನ್ ಅದ ಅವ್ರು ಏನ್ ಹೇಳತ್ತಾರ, ಅದಕ್ಕೆ ಪರಿಹಾರ ಆಗಿ ಆದ ನಂತರ ಕೆಲ್ಸಕ್ಕೆ ತಗೋಲಿಲ್ಲ ಅಂದ್ರ ನೀವು ಬರ್ರಿ ನಮ್ಮ ಕಡೆ, ನಾವು ಕೆಲ್ಸಕ್ಕೆ ಕೊಡ್ತೀವಿ ಅಂತ ಅನ್ನೋ ಮಾತು ಅವ್ರು ಮಾತಾಡಕತ್ತಾರ.
ತೆಗ್ದಾರ
ಈಗ ಅಂದಿದ್ದ ಅವ್ರು ಅದು.